ಮನುಷ್ಯ ಶಿವನನ್ನ ಸ್ಮರಣೆ ಮಾಡ್ತಾ ಶಿವನ ಧ್ಯಾನವನ್ನು ಮಾಡ್ತಾ ಸಾಗಿದ ಅಂದ್ರ ಕೊನೆಗೊಂದ್ ದಿವಸ ಆ ಮನುಷ್ಯನೇ ಮಹಾದೇವನಾಗ್ತಾನೆ, ಶಿವನೇ ತಾನಾಗ್ತಾನೆ. ಅದಕ್ಕೆ ಉದಾಹರಣೆ ಕೊಡ್ತಾರ ಅವರು, ಕೀಟ ಭ್ರಮರ ನ್ಯಾಯ, ಕೀಟ ಭ್ರಮರ ನ್ಯಾಯ. ನೀವು ನಿಮ್ಮ ಮನೆ ಕಿಟಕಿ ಮ್ಯಾಲೋ, ನಿಮ್ಮ ಮನೆ ಬ್ಯಾಕಲ್ ಮ್ಯಾಲೋ, ಅಥವಾ ನಿಮ್ಮ ಮನೆ ಗ್ವಾಡಿ ಮ್ಯಾಲೋ ಸ್ವಲ್ಪ ಲಕ್ಷ ಕೊಟ್ಟು ನೋಡಿದ್ರಿ ಅಂದ್ರ ಭ್ರಮರ, ಕನ್ನಡದೊಳಗ ಅದಕ್ಕೆ ಗೊಂಗಿ ಹುಳ ಅಂತ ಕರೀತಾರೆ. ಏನಂತಾರ? ಗುಂಗಿ ಹುಳ, ಗುಂಗಿ ಹುಳ, ಗುಂಗಾರ ಅಲ್ಲ, ಗುಂಗಿ ಹುಳ. ಹಾ, ಅದು ಝೀ ಅಂತ ಆವಾಜ್ ಮಾಡ್ಕೋತ ತಾನು ಕಟ್ಟಿದ ಮನೆ ಸುತ್ತ ಸುತ್ತ ಇರ್ತತೆ, ಅದು ಸುತ್ತ ಇರ್ತದ. ಅದು ಏನ್ ಮಾಡ್ತದ ಅಂತ ಕೇಳಿದ್ರ, ನಿಮ್ಮ ಮನೆ ಅಂಗಳದಾಗ ಬಿದ್ದಿರೋ ಕೆಸರು ತಗೊಂಡ್ ಬಂದು ತಂದೊಂದು ಮನೆ ಕಟ್ತತಿ. ನಿಮ್ ಮನೆ ಗಾಡಿ ಮೇಲಾರ ಕಟ್ತದ, ನಿಮ್ ಮನೆ ಬಾಕಲ್ ಮೇಲಾರ ಕಟ್ತದ, ನಿಮ್ ಮನೆ ಕಿಟಕಿ ಮೇಲಾರ ಕಟ್ತದ. ಜಗತ್ತಿನ ಯಾವ ಪ್ರಾಣಿಗಳು ಕೂಡ ತಾವು ಸಂಸಾರವನ್ನು ಮುಂದುವರಿಸ್ಬೇಕಾದ್ರೆ ತನ್ನ ಮನೆ ತಾವೇ ನಿರ್ಮಾಣ ಮಾಡ್ಕೊಂಡು ಆ ಮನೆಯೊಳಗನೆ ತಮ್ಮ ಪ್ರಪಂಚವನ್ನು ಮುಂದುವರಿಸ್ತಾವ. ಆದ್ರೆ ಇನ್ನೊಬ್ಬರ ಮನ್ಯಾಗ ಜೆಂಡಾ ಊರ್ಬೇಕನ್ನೋ ಪ್ರಾಣಿ ಪ್ರಪಂಚದೊಳಗ ಒಂದೈತಿ. ಯಾರದು? ಅವಕಾಶ ಸಿಕ್ಕರೆ ಬಿಡಂಗೇ ಇಲ್ಲ. ಯಾರದು? ಮನುಷ್ಯ ಪ್ರಾಣಿ ಒಂದ. ನೀವು ಗುಬ್ಬಿ ನೋಡ್ರಿ, ಬೇರೆ ಬೇರೆ ಯಾವುದೇ ಪಕ್ಷಿ ಪ್ರಾಣಿ ಪಶುಗಳನ್ನ ನೋಡ್ರಿ, ತಮ್ಮ ತಮ್ಮ ಮನೆ ತಾವ ನಿರ್ಮಾಣ ಮಾಡ್ಕೋತಾವ, ತಾವ ನಿರ್ಮಾಣ ಮಾಡ್ಕೋತಾವ. ಇನ್ನೊಬ್ಬರ ಮನೆಗೆ ಇರ್ಬೇಕನ್ನೋ ಪ್ರಾಣಿ ಒಂದ ಇದೆ. ಗಾಡಿ ಮೇಲೆ, ಬಾಕಲ್ ಮೇಲೆ, ಕಿಟಕಿ ಬಾಕಲ್ ಮೇಲೆ ತಂದೊಂದು ಮನೆ ಕಟ್ಕೋತ, ಸಣ್ಣದ ಮನಿ, ಮಣ್ಣಿನ ಮನಿ ಕಟ್ಟಿದ ಮೇಲೆ ಅದೇನ್ ಮಾಡ್ತದಂದ್ರೆ ಒಂದ್ ಬೋಕ್ ಬಿಡ್ತದ, ಅಲ್ಲಿ ಸಣ್ಣದು ಛಿದ್ರವನ್ನು ಬಿಡ್ತದ, ಕಾಡಿಗೆ ಹೋಗ್ತದ. ಕಾಡಿಗೆ ಹೋಗಿ ತನ್ನ ಝೇಂಕಾರ ಧ್ವನಿಯನ್ನು ಬೀರ್ತಾ ಒಂದು ಗಿಡದ ಸುತ್ತ ಸುತ್ತ ಹಾಕ್ತಾ ಇರ್ತದ. ಆ ಗಿಡದ ಕಡೆ ನೋಡ್ಕೋತ ಸುತ್ತ ಹಾಕ್ತಿರ್ತದ.
ಆ ಗಿಡದಲ್ಲಿ ಹಲವಾರು ಕೀಡೆಗಳಿರ್ತಾವ. ಆ ಕೀಡೆಗಳಲ್ಲಿ ಯಾವುದೋ ಒಂದು ಕೀಡೆ ಭ್ರಮರದ ಈ ಝೇಂಕಾರ ನಾದವನ್ನ ಕೇಳಿ ಇನ್ನಷ್ಟು ಚೆನ್ನಾಗಿ ಕೇಳಬೇಕು ಅಂತ ತಿಳ್ಕೊಂಡು ಮುಖ ಮ್ಯಾಲ್ ಮಾಡ್ತತಂತ. ಯಾವ ಕೀಡೆ ಮುಖ ಮ್ಯಾಲ್ ಮಾಡ್ತದನೋ ಅದ ಕೀಡೆಯನ್ನ ಈ ಭ್ರಮರ ಹಿಡ್ಕೋತ. ಹಿಡ್ಕೊಂಡು ಹೋಗಿ ತಾನೇನು ಮನಿ ಕಟ್ಟಿರ್ತದಲ್ಲ, ಸಣ್ಣ ಮಣ್ಣಿನ ಮನಿ, ಆ ಮನೆಯೊಳಗೆ ಈ ಕೀಡೆಯನ್ನ ಓದು ಬಿಡ್ತದ. ಬಿಟ್ಟು ನೀವು ಗಮನಿಸಬಹುದು, ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ ಯಾವಾಗ ಟೈಮ್ ಸಿಗುತ್ತೋ ಅವಾಗೆಲ್ಲ ತನ್ನ ಆಹಾರವನ್ನು ಹುಡುಕೊಂಡು ಬಂದ ನಂತರ ಆ ಮನೆ ಸುತ್ತ ಝೀ ಅಂತ ಆವಾಜ್ ಮಾಡ್ಕೋತ ತಿರುಗ್ತಿರ್ತದೆ. ಭ್ರಮರದ ಈ ನಾದವನ್ನ ಕೇಳಿ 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 ಒಳಗಿರುವಂತ ಕೀಡೆಗೂ ಕೂಡ ಭ್ರಮರದ ಧ್ಯಾನ ಶುರುವಾಗ್ತದೆ. ಯಾವಾಗಲೂ ಆ ಭ್ರಮರವನ್ನ ನೆನಪು ಮಾಡ್ಕೊಳಕ್ ಶುರು ಮಾಡ್ತದ. ಹಗಲು ರಾತ್ರಿ ನೆನೆಸ್ಕೋತ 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 ದಿನಗಳು ಕಳೆದು ಹೋಗ್ತಾವ, ವಾರಗಳ ಉರುಳಿ ಹೋಗ್ತಾವ. ಹಿಂಗ 15 ದಿವಸ, 20 ದಿವಸ, 30 ದಿವಸ, 40 ದಿವಸ, 48 ದಿನಗಳವರೆಗೆ ನಿರಂತರವಾಗಿ ಅದರ ನಾದವನ್ನು ಕೇಳ್ತಾ ಕೇಳ್ತಾ ಅದರೊಳಗನ ಮಗ್ನ ಆಗ್ತದ, ಅದರೊಳಗನೆ ತಲ್ಲೀನ ಆಗ್ತದ. ಕೊನೆಗೊಂದ್ ದಿವಸ ಅದಕ್ಕ ಈ ನಾದದ ಸ್ಮರಣೆ ಪ್ರಾರಂಭ ಆಗಿ ಸ್ಮರಣೆಯೊಳಗೆ ಇಳಿದು ಬಿಡ್ತದ. ಅದು ಎಷ್ಟು ಇಳಿತದ ಅಂತ ಕೇಳಿದ್ರೆ 48ನೇ ದಿವಸಕ್ಕ ಕೀಡೆ ಹೋಗಿ ತಾನೂ ಭ್ರಮರವೇ ಆಗಿಬಿಡ್ತದೆ. ತಾನೂ ಭ್ರಮರವೇ ಆಗಿ ಆ ಮನೆಯನ್ನು ಒಡೆದು ಹೊರಗೆ ಬಂದ್ಬಿಡ್ತದೆ. ಒಂದು ಕೀಡೆ, ಅದಕ್ಕೇನು ಜ್ಞಾನನೂ ಇಲ್ಲ, ತಿಳುವಳಿಕೆನೂ ಇಲ್ಲ, ಸಂಸ್ಕಾರನೂ ಇಲ್ಲ, ಏನೂ ಇಲ್ಲದೆ ಇರುವಂತಹ ಒಂದು ಕೀಡೆ ಭ್ರಮರದ ಧ್ಯಾನವನ್ನ ಮಾಡಿ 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 ಕೊನೆಗೆ ಭ್ರಮರವೇ ಆಗ್ತದ ಅಂದ್ಮೇಲೆ ಜ್ಞಾನ ಇರುವಂತಹ, ಸಂಸ್ಕಾರವನ್ನು ಪಡೆದುಕೊಂಡಿರುವಂತಹ, ಗುರುಪದೇಶಕ್ಕೆ ಪಾತ್ರನಾಗಿರುವಂತಹ ಮನುಷ್ಯನು ಕೂಡ ಮಹಾದೇವನ ಧ್ಯಾನವನ್ನು ಮಾಡ್ತಾ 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 ಸಾಗಿದರೆ ಖಂಡಿತವಾಗಲೂ ಒಂದ್ ದಿವಸ ಮಹಾದೇವನೇ ಇವನಾಗ್ತಾನೆ, ಮಹಾದೇವನೇ ಇವನಾಗ್ತಾನೆ. ಆದ್ರ ಆ ಕೀಡೆಯಂಗ ನಾದದೊಳಗೆ ನಾವು ಮಗ್ನಾಗ್ಬೇಕು, ಮುಳುಗಬೇಕು. ಭ್ರಮರಕ್ಕೆ ಗುಂಗಿ ಹುಳ ಅಂತ ಯಾಕಂತ ಕರೀತಾರೆ ಗೊತ್ತು? ತನ್ನ ಗುಂಗ ಆ ಕೀಡೆಗೆ ಹಿಡಿಸ್ತದ ಅನ್ನೋ ಕಾರಣಕ್ಕನ ಅದಕ್ಕೆ ಗುಂಗಿ ಹುಳ ಅಂತ ಕರೆದ.
ತನ್ನ ಗುಂಗಿನೊಳಗೆ ಅದನ್ನ ಮಗ್ನ ಮಾಡ್ಕೊಂಡ್ಬಿಡ್ತದ. ಹಂಗ ಯಾವ ಜೀವಾತ್ಮ ಗುರುಪದೇಶವನ್ನು ಪಡ್ಕೊಂಡು ಶಿವಧ್ಯಾನದಲ್ಲಿ ತಲ್ಲೀನನಾಗ್ತಾನೋ ಕೊನೆಗೊಂದ್ ದಿವಸ ಅವನು ಶಿವಸ್ವರೂಪನೇ ಆಗ್ತಾನೆ, ಶಿವನೇ ತಾನಾಗ್ತಾನೆ, ಶಿವನೇ ತಾನಾಗ್ತಾನ ಅನ್ನುವಂತಹದ್ದನ್ನ ವೇದವ್ಯಾಸರು ಶಿವಪುರಾಣದಲ್ಲಿ ಬರೆದುಕೊಂಡು ಬಂದಿದ್ದಾರೆ.